ಮರ್ದಿ. ನಾನು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಅಲಗೂರಿನಲ್ಲಿ ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ಸರ್ ಎಂ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನ. ಅವರ ಜನ್ಮದಿನದ ಕುರಿತು ನಾನು ಒಂದೆರಡು ಮಾತನಾಡಲು ಇಚ್ಛಿಸುತ್ತೇನೆ. ನನ್ನ ನೆಚ್ಚಿನ ಸಹಪಾಠಿಗಳು, ಗುರುವೃಂದದವರು, ಎಲ್ಲರಿಗೂ ನಮಸ್ಕಾರಗಳು. ಸ್ನೇಹಿತರೆ, ನಾವಿಂದು ಅಭಿಯಂತರ ದಿನ ಆಚರಣೆ ಸಲುವಾಗಿ ಒಟ್ಟಾಗಿ ಸೇರಿದ್ದೇವೆ. ಇಂಜಿನಿಯರ್ಸ್ ದಿನವಾ ದಿನವಾದ ಇಂದು ನಿಮ್ಮ ಮುಂದೆ ನಾನು ಕೆಲವು ವಿಷಯಗಳನ್ನು ಹಂಚಿಕೊಳ್ಳಲು ಇಚ್ಛಿಸುತ್ತೇನೆ. ಈ ವರ್ಷ ಐವತ್ತಾರನೇ ಇಂಜಿನಿಯರ್ಸ್ ಡೇ ಅನ್ನು ಭಾರತದಲ್ಲಿ ಆಚರಣೆ ಮಾಡಲಾಗುತ್ತದೆ. ಭಾರತದಲ್ಲಿ ಇಂಜಿನಿಯರ್ಸ್ ದಿನವನ್ನು ದೇಶದ ಹೆಮ್ಮೆಯ ಮತ್ತು ಅತ್ಯುತ್ತಮ ಇಂಜಿನಿಯರ್ ಎನಿಸಿಕೊಂಡ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರ ಹುಟ್ಟುಹಬ್ಬದ ಸ್ಮರಣಾರ್ಥ ಮತ್ತು ಸೆಪ್ಟೆಂಬರ್ ಹದಿನೈದರಂದು ಪ್ರತಿ ವರ್ಷ ಆಚರಣೆ ಮಾಡಲಾಗುತ್ತದೆ. ಜೊತೆಗೆ ಇವರ ಕೊಡುಗೆ, ಇವರು ಭಾರತೀಯ ಪ್ರಜೆಗಳಿಗೆ ನೀಡಿದ ಅತ್ಯುತ್ತಮ ಸಂದೇಶಗಳನ್ನು ನೆನಪಿಸಿಕೊಳ್ಳುವುದಕ್ಕೆ ಕೊಳ್ಳಬೇಕಾಗುತ್ತದೆ. ಹಾಗೆಯೇ ಇವರಂತೆ ಇಂಜಿನಿಯರ್ಗಳು ಭಾರತಕ್ಕೆ ಸೇವೆ ನೀಡಬೇಕೆಂಬುದು ನಮ್ಮೆಲ್ಲರ ಅಭಿಲಾಷೆಗಳು ಹೌದು. ಕೆಲವು ಅಂಶಗಳನ್ನು ಮೆಲುಕು ಹಾಕಲೇಬೇಕು. ಇವರು ಸರ್ ಎಂ ವಿ ಎಂದು ಜನಪ್ರಿಯವಾದವರು. ಇವರು ಜನಿಸಿದ್ದು ಸೆಪ್ಟೆಂಬರ್ ಹದಿನೈದು ಒಂದು ಸಾವಿರದ ಎಂಟುನೂರ ಅರವತ್ತರಂದು. ಹಣವಿದ್ದರೆ ಸಾಲದು, ಒಳ್ಳೆಯ ವ್ಯಕ್ತಿತ್ವ ಇದ್ದರಷ್ಟೇ ಸಮಾಜ ಗೌರವಿಸುತ್ತದೆ ಎಂಬ ಅವರ ನಾಣ್ಣುಡಿಗಳ ನಮಗೆ ಧ್ಯೇಯ ವಾಕ್ಯಗಳು. ಧನ್ಯವಾದಗಳು. ಬಾಯ್.